ಹಾಯ್, ಹಲೋ, ನಮಸ್ಕಾರ. ವಂದೇ ಮಾತರಂ, ವಂದೇ ಮಾತರಂ ಏಕೆ ಈಗ ಅನ್ನೋದು ನೀವು ಕೇಳ್ಬೋದು. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ನಾನಿವತ್ತು ಬಂದಿದ್ದೀನಿ ಸಾರವಾಡ ಗ್ರಾಮದಲ್ಲಿ. ಏನು ಸರ್ ಸಾರವಾಡ ಧಾರವಾಡ ಅಂತ ಕೇಳ್ಬೋದು. ಹೌದು, ಒಂದೇ ಅಕ್ಷರ ಸ್ವಲ್ಪ ಬದಲಾವಣೆ ಇದೆ. ಅದು ಧಾರವಾಡ ಪೇಡಾನಗರಿ ವಿದ್ಯಾಕಾಶಿ, ಆದರೆ ಇದು ಸಾರವಾಡ. ಸ್ವಾತಂತ್ರ್ಯದ ನಂತರ ಸ್ವಾತಂತ್ರ್ಯ ಪೂರ್ವ 16ನೇ ಶತಮಾನದ ಆದಿಲ್ ಶಹಾನ, ಎರಡನೇ ಆದಿಲ್ ಶಹಾನ ರಾಜ ಆಸ್ಥಾನದಲ್ಲಿ ರಾಜಗುರುವಾದಂಥ ಮಹಿಪತಿ ರಾಯರ ಗುರುವಾದಂಥ ಭಾಸ್ಕರ ಸ್ವಾಮಿಗಳು ನೆಲೆಸಿದಂಥ ಸುಕ್ಷೇತ್ರ ಸಾರವಾಡ. ಯಾವುದು ಸಾರವಾಡ ಅಂದರೆ ಬಿಜಾಪುರದಿಂದ ಅನತಿ ದೂರದಲ್ಲಿದೆ ಸಾರವಾಡ. ಈ ಕಡೆ ಕಾಕಣಿಕೆಯಿಂದ ಬಂದರೆ ಬಬಲೇಶ್ವರ ತಾಲೂಕಿನಿಂದ ಕೇವಲ 6 ಕಿಲೋಮೀಟರ್ ಅಂತರದಲ್ಲಿ ಮಧ್ಯದಲ್ಲಿ ಇರುವಂಥ ಗ್ರಾಮವೇ ಸಾರವಾಡ.
ವಿಷಯವೇನೆಂದರೆ ಬಬ್ಲಾದಿಗೆ ಹೋದವರು ಎಲ್ಲರೂ ಸಾರವಾಡ, ಚಿಕ್ಕಯ್ಯಪ್ಪ ಹುಟ್ಟಿದ ಸ್ಥಳ ಸಾರವಾಡ.
ಹಾಂ
ಇಲ್ಲಿ ಬಂದು ಪ್ರತಿಯೊಬ್ಬರು ಭಕ್ತರು ಇಲ್ಲಿ ಬಂದು ಹೋಗುತ್ತಾರೆ.
ಹಾಂ
ಮತ್ತು ಇಲ್ಲಿ ಹಾಗೆ ಹೋಗಂಗಿಲ್ಲ. ಇಲ್ಲಿ ಬಬ್ಲಾದಿಗೆ ಹೋದ ಸ್ವಾಮಿಗಳು ಇಲ್ಲಿ ಭಕ್ತರು ಇಲ್ಲಿ ಬಂದು ಇಲ್ಲಿ ಬಬಲಾದಿ ಸದಾಶಿವಪ್ಪನ ಸ್ಥಳ ಇಲ್ಲೇ ಸಾರವಾಡ.
ಹಾಂ
ಇಲ್ಲಿದಿಂದ 3 ಕಿಲೋಮೀಟ್ರ್ ನಮ್ಮ ಗುಡಿಯಿಂದ, ಈಶ್ವರ ದೇವರ ಗುಡಿಯಿಂದ ಚಿಕ್ಕಯ್ಯಪ್ಪ ಸ್ಥಾಪನೆ ಆಗಿದ್ದ ಸ್ಥಳ ಡೋಣಿಯ ದಂಡೆಯಲ್ಲಿ ಸ್ಥಾಪನೆ ಆಗಿದ್ದಾನೆ.
ಹಾಂ
ಇಲ್ಲಿದ ಈ ಗುಡಿ ಅಂತ್ರ 3 ಕಿಲೋಮೀಟ್ರ್ ಐತ್ರಿ.
ಹಾಂ
ಅಲ್ಲೇ ಚಿಕ್ಕಮ್ಮತ್ತವರು ಆಯ್ಕೆ ಆಗಿದ್ದ ಗದಿಗೆ ಐತ್ರಿ ಅಲ್ಲಿ. ಅಲ್ಲೇ ಗದಿಗೆ ಸ್ಥಾಪನೆ ಮಾಡಿದ್ದಾರೆ ರೀ.
ಹಾಂ ಮಾಡಿದಾರಲ್ರಿ.
ಹಾಂ, ಡೋಣಿ ನದಿ ಬಳಿ ರೀ.
ಎಷ್ಟು ವರ್ಷ ಆತ್ರಿ ಈಗ ಅದನ್ನು
ಅದು ಸುಮಾರು ವರ್ಷಗಳಾಗಿತ್ತು ರೀ.
ಹಾಂ
ಸದ್ಯಕ್ಕೆ ಈಗ ನಾವು ತಡಿ ಈಗ ಮಾಡಕತ್ತಾರೆ ರೀ.
ಹಾಂ
ಮತ್ತು ಡೋಣಿ ಐತೆ ಸರ್ ಅಲ್ಲಿ.
ಒಟ್ಟು
ಹಾಂ
ಅದು ಆದ ಕಾರಣ ಅಲ್ಲಿ ಬ್ರಿಡ್ಜ್ ಮಾಡಿದ್ದಾರೆ ಇವಾಗ ರೀ.
ಎಷ್ಟು ಜಾತ್ರೆ ಯಾಕ
ಇದೇ ವರ್ಷ ಆಗೈತೆ ರೀ ಬ್ರಿಡ್ಜ ರೀ.
ಹಾಂ
ಈಗ 2-3 ವರ್ಷ
ವರ್ಷ ಈ ಜಾತ್ರೆ ಸಂಬಂಧ ಈ ಜಾತ್ರೆ ಜೋಡನ ಅದ್ರದ್ದು ಜಾತ್ರೆ ಮಾಡ್ತಾರೆ.
ಜಾತ್ರೆ ಮಾಡ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ,
ಶ್ರಾವಣದಾಗ ಮಾಡ್ತಾರೆ ಸರ್.
ಹಾಂ ಶ್ರಾವಣದಲ್ಲಿ.
ಶ್ರವಣದ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗುತ್ತದೆ.
ಹಾಂ, ಶ್ರಾವಣ ತಿಂಗ್ಳ್ದಾಗ ಮಾಡ್ತಾರೆ.
ಓಕೆ.
ಭಾಸ್ಕರ ಸ್ವಾಮಿಗಳು ಜನಿಸಿದಂಥ ಬ್ರಾಹ್ಮಣರ ಆರಾಧ್ಯ ದೇವರಾಗಿ ಪಂಡಿತರಾಗಿ ಮೆರೆದಂಥ ಭಾಸ್ಕರ ಸ್ವಾಮಿಗಳು ಜನಿಸಿದ್ದು ಮಹಿಪತಿ ರಾಯರ ಗುರುಗಳಾಗಿ ಹೆಸರು ಮಾಡಿದಂಥದ್ದು ಆದಿಲ್ ಶಹಾನ ಕಾಲದಲ್ಲಿ. ಹಾಗೆ ಸ್ವಾತಂತ್ರ್ಯದಲ್ಲಿ 11 ಜನರನ್ನ, ಒಬ್ಬರಲ್ಲ ಇಬ್ಬರಲ್ಲ, 11 ಜನ ಹುತಾತ್ಮರಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟಂಥ 11 ಮಹನೀಯರು ಮಹಾತ್ಮರಾಗಿ ನೋಡಿ ಎಷ್ಟು ಮರ್ತು ಹೋಗ್ತಾ ಇದ್ದೀವಿ ನಾವು ಇತಿಹಾಸವನ್ನಂದರೆ 11 ಜನ ಸ್ವಾತಂತ್ರ್ಯ ವೀರ ಕಲಿಗಳನ್ನು ಕೊಟ್ಟಂಥ ಸಾರವಾಡ ಗ್ರಾಮ ಇದು. ರಾಜಕೀಯದಲ್ಲಿ ಸಂಚಲನ ಮಾಡಿದಂಥ BK Gudadinni ನೆಲೆಸಿದಂಥ ಜನ್ಮಿಸಿದಂಥ ಸ್ಥಾನ ಇದು. ಬಿಳಿ ಜೋಳವನ್ನು ಬೆಳೆದು ನಾಡಿಗೆ ಹೆಸರು ತಂದಂಥ ಸಾರವಾಡ ಗ್ರಾಮ. ಸುಮಾರು 250 ಕಿಲೋಮೀಟರ್ ಹರಿಯುವಂಥ ಡೋಣಿ ನದಿ, ಪಂಚನದಿ ಬೀಡುಗಳ ಪಂಚನದಿಗಳಲ್ಲಿ ಇದೂ ಒಂದು ಕೂಡ. ಹೀಗಾಗಿ ಮಹಾರಾಷ್ಟ್ರದಲ್ಲಿ ಉಗಮಿಸಿ ಕೊಡೇಕಲ್ ಹತ್ತಿರ ಇರುವಂಥ ಛಾಯಾ ಭಗವತಿ ಕೃಷ್ಣಾ ನದಿಯ ಸಂಗಮ ಹೋಗುವಂಥ ಸ್ಥಳ. ಈಗ ವಿಷಯಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ನೆಲೆಸಿದಂಥ ಸಾರವಾಡ ದೀಶ ಸದಾಶಿವ ಚಕ್ರವರ್ತಿ ನೆಲೆಸಿ ಮುಂಡಿಗೆ ಪದಗಳನ್ನು ಕಾಲಜ್ಞಾನವನ್ನು ಹಾಕಿಕೊಟ್ಟಂಥ ಜನ್ಮಿಸಿದ ಸ್ಥಳವೇ ಸಾರವಾಡ ಗ್ರಾಮ. ಸಾರವಾಡದಲ್ಲಿ ಜನಿಸಿ ಬಬಲಾದಿಯಲ್ಲಿ ಮೆರೆದಂಥ ಸದಾಶಿವ ಚಕ್ರವರ್ತಿ ಕಾಲಜ್ಞಾನಿ 11 ಜನರ ಮಹಾತ್ಮರಲ್ಲಿ ಇವರು ಒಬ್ಬರು ಆಗಿ ಸದಾಶಿವ ಚಕ್ರವರ್ತಿಯವರು ಹಲವಾರು ಮುಂಡಿಗೆ ಪದಗಳನ್ನು, ಇಲ್ಲೇ ಮುಳುಗಿತಯ್ಯ ಹಡಗ ಇಲ್ಲೇ ಮುಳುಗಿತು, ಕಾಲಜ್ಞಾನ ವರ್ಷಕ್ಕೊಮ್ಮೆ ಕಾರ್ಣಿಕವಾಗುವಂಥ ಬಬಲಾದಿ ಕ್ಷೇತ್ರದ ಮಹಿಮಾ ಪುರುಷರು ಸದಾಶಿವ ಚಕ್ರವರ್ತಿಗಳು. ಹಾಗೆಯೇ ಚಿಕ್ಕಯ್ಯಪ್ಪಯ್ಯನವರು ಕೂಡ ಇದೇ ಸ್ಥಳದಲ್ಲಿ ಐಕ್ಯವಾದಂಥ 3 ಗ್ರಾಮಗಳು ಎಲ್ಲಿ ಕೂಡುತ್ತೆ? ಸಾರವಾಡದಿಂದ 4 ಕಿಲೋಮೀಟರ್ ಅಂತರ, ಕಾಕಣಿಕೆಯಿಂದ 5 ಕಿಲೋಮೀಟರ್ ಅಂತರ, ಬಬಲೇಶ್ವರದಿಂದ 4-5 ಕಿಲೋಮೀಟರ್ ಅಂತರದಲ್ಲಿ ಸೇರುವಂಥ ಸಂಗಮವ ಕ್ಷೇತ್ರದಲ್ಲಿ ಐಕ್ಯವಾದಂಥ ತ್ರಿಕಾಲ ಜ್ಞಾನಿಯಲ್ಲಿ ಚಿಕ್ಕಯ್ಯಪ್ಪನವರು ನುಡಿದಂತಹ ನುಡಿಗಳು ಇವತ್ತಿಗೂ ಕೂಡ ಅಜರಾಮರ. ಯಾರು ಸುಳ್ಳಂತಾರೆ ಅವರಿಗೆಲ್ಲ ಮೂರೇನಿನ ಗೂಟನ್ನೋದು. ಅಂದರೆ ಯಾರು ಸುಳ್ಳು ಅನ್ನುವಂಥ ಪ್ರಮೇಯ ಇಲ್ಲ. ಹಿಂದೆ ನಡೆದಂಥ ಘಟನೆಗಳನ್ನು, ಮುಂದೆ ಆಗುವಂಥ ಘಟನೆಗಳನ್ನು ತ್ರಿಕಾಲ ಜ್ಞಾನಿಗಳು ಅಂತ ಕರೀತಾರೆ. ವೀರಬ್ರಹ್ಮಯ್ಯ, ಹಾಗೆ ಕೈವಾರ ತಾತಯ್ಯ, ಕೋಡಿಹಳ್ಳಿ, ಹಾಗೆ ಕೊಡೆಕಲ್ಲ ಬಸವೇಶ್ವರ ಕಾಲಜ್ಞಾನದ ಥರ ಇವರು ಕೂಡ ಉತ್ತರ ಕರ್ನಾಟಕದ ಬಬಲಾದಿಯ ಸುಕ್ಷೇತ್ರದ ಒಡೆಯ ಸದಾಶಿವ ಚಕ್ರವರ್ತಿಯವರ ಕಾಲಜ್ಞಾನ ಹಲವಾರು ಪವಾಡಗಳನ್ನು ಮಾಡ್ತಾ ಇದೆ, ಹಲವಾರು ಸಂಚಲನಗಳನ್ನು ಮಾಡ್ತಾ ಇದೆ. ಹೌದು, ಹೀಗೂ ಹೇಳಿದರ. ಉದಾಹರಣೆಗಾಗಿ ಕೂಲಿ ಮಾಡುವನು ಕುದುರೆ ಏರುತ್ತಾನೆ ಅಂಥೇಳಿ ಹಲವಾರು ವರ್ಷಗಳ ಹಿಂದೆ ಹೇಳಿದರು. ಅಂದರೆ ಕೂಲಿ ಕಾರ್ಮಿಕರಿಗೆಲ್ಲ ನಾವಿವತ್ತು ವಾಹನದಲ್ಲಿ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿದೆ.
ಹಿಂದೆಲ್ಲ ನಡ್ಕೋತಾ ಹೋಗ್ತಾ ಇದ್ರು, ಈಗೆಲ್ಲ ವಾಹನಗಳ ಸೌಕರ್ಯ ಇದ್ದರೆ ಕೂಲಿಕಾರರು ಬರ್ತಾ ಇದ್ದಾರೆ. ಹೀಗಾಗಿ ಗಿಂಡಿಯಷ್ಟು ನೀರು ಬಂಡಿಯಷ್ಟು ಅನ್ನವನ್ನು ತರ್ತೀರಿ ಅಂತೇಳಿ ಹನಿ ನೀರಾವರಿ ಬಗ್ಗೆ, ಡ್ರಿಪ್ ಇರಿಗೇಷನ್ ಬಗ್ಗೆ ಹೇಳಿದರು. ಇನ್ನೂ ಭಾಳಷ್ಟಿವೆ. ಹೀಗಾಗಿ ಆ ಕ್ಷೇತ್ರದ ಪುಣ್ಯಕ್ಷೇತ್ರ ಸಾರವಾಡದ ಇಷ್ಟು ಇತಿಹಾಸ ಉಳಿದಿದೆ. ಮತ್ತೊಂದು ಸುಕ್ಷೇತ್ರ, ಮತ್ತೊಂದು ಪಾರಂಪರಿಕ, ಮತ್ತೊಂದು ಆಧ್ಯಾತ್ಮಿಕ, ಮತ್ತೊಂದು ರೋಚಕ ಇತಿಹಾಸವನ್ನು ತೆಗೆದುಕೊಂಡು ಬರಲಿಕ್ಕೆ ಸಿದ್ಧನಾಗಿ ನಿಂತಿದ್ದೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಸಣ್ಣ ಸಂದೇಶ ರವಾನಿಸಿ. ಯಾರಿಗೆಲ್ಲ ಇಷ್ಟ ಆಯಿತು ಶೇರ್ ಮಾಡಬಹುದು. ನಮಸ್ಕಾರ. ಕನ್ನಡದ ಕುಲಕೋಟಿ ಮತ್ತೊಮ್ಮೆ ಸಲಾಮ್ ಹೇಳುತ್ತಾ, ವೀರ ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಟ್ಟಂಥ 11 ಜನ ಮಹಾತ್ಮರಿಗೆ ಶರಣ ಹೇಳ್ತಾ, ಹಾಗೆ ಆಧ್ಯಾತ್ಮಿಕ ನೆಲೆಬೀಡಂಥ ಸಾರವಾಡದ ವಿಷಯಕ್ಕೆ ತಾವೆಲ್ಲ ನೋಡ್ತಾ ಇದ್ದೀರ ಅನ್ನೋದಕ್ಕೆ.
ಈಗ ಮತ್ತೆ ದಗದಕ್ಕೆ ಹೋತಾರನ್ರಿ? ಏನು ಮಧ್ಯಾಹ್ನ ದಗದಕ್ಕೆ ಹೋತಾರ ಮತ್ತೆ? ಹಾಂ
ಖಾಲಿ ಪಡ ಅವ್ರ
ಹಾಂ, ಅದ್ರಾಗ ಭಾಳ ಹರಿತಾರಲ್ರಿ ಇಲ್ಲಿ.
ನಿಮ್ಮ ಹೊಲಗಳು ಇಲ್ಲ ಅವ್ರು ಇಲ್ದಾವ್ರಿ.
ನಾನು ಇವತ್ತು ಕಾಲಜ್ಞಾನ ಹೇಳಿದಂಥ ತ್ರಿಕಾಲಜ್ಞಾನಿ ಸದಾಶಿವ ಚಕ್ರವರ್ತಿ ಜನ್ಮಸ್ಥಳ ಸಾರವಾಡದಲ್ಲಿದ್ದೀನಿ. ಹಾಗೆ ಅವರು ಹೇಳಿದ ಕಾಲಜ್ಞಾನ ಬರೆದಂಥ ಚಿಕ್ಕಯ್ಯಪ್ಪ ಅವರ ಸಮಾಧಿ ಅಂತ ಮೂರು ಊರು ಕೂಡುವಂಥ ಸ್ಥಳವೇ ಸಾರವಾಡ. ಈಗ ನಾನು ನಿಂತ್ಕೊಂಡಿದ್ದೀನಿ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಸಾರವಾಡ. ಇದು ಧಾರವಾಡ ಅಲ್ಲ, ಸಾರವಾಡ ಗ್ರಾಮದಲ್ಲಿ ನಿಂತಿದ್ದೀನಿ. ಸದಾಶಿವ ಚಕ್ರವರ್ತಿ ಅಂದರೆ ಸಾರವಾಡದಲ್ಲಿ ಜನಿಸಿದಂಥ ಸದಾಶಿವ ಚಕ್ರವರ್ತಿಗಳು ಬಬಲಾದಿಯಲ್ಲಿ ನೆಲೆಸಿ ಪವಾಡಗಳನ್ನು ಮಾಡುತ್ತಾ ಕಾಲಜ್ಞಾನವನ್ನು ಹೇಳಿಕೊಟ್ಟವರು. ಅದನ್ನು ಬರೆದವರು ನಮ್ಮ ಚಿಕ್ಕಯ್ಯಪ್ಪ ಅವರು ಕೂಡ ಕಾಲಜ್ಞಾನಿಯಾಗಿದ್ದರು. ಅವರ ಸಮಾಧಿ ಇರುವಂಥ ಸ್ಥಳ ಸಾರವಾಡದಿಂದ 4 ಕಿಲೋಮೀಟರ್ ಅಂತರದಲ್ಲಿ 3 ಊರುಗಳನ್ನು ಕೂಡುವಂಥ ಸಂಗಮವೇ ಈ ಸಾರವಾಡ ಡೋಣಿ. ಹೀಗಾಗಿ ಆ ಸಾರವಾಡ ಡೋಣಿಯ 3 ಊರು ಸೇರುವಂಥ ಸ್ಥಳವೇ ಇದು ಚಿಕ್ಕಯ್ಯಪ್ಪನ ಸಮಾಧಿ ಆದಂಥ ಸ್ಥಳ, ಪವಿತ್ರ ಕ್ಷೇತ್ರ ಚಿಕ್ಕಯ್ಯಪ್ಪನ. ಈ ಸ್ಥಳ ಇವತ್ತು ಪವಾಡಗಳನ್ನು ಮೆತ್ತದೆ. ಬೇಡಿದ ವರಗಳನ್ನು ಕರುಣಿಸುವಂಥ ಜ್ಞಾನಿ ಇಲ್ಲಿ ಸಮಾಧಿ ಆದಂಥ ಸ್ಥಳ. ಸಾರವಾಡದಿಂದ 3 ಕಿಲೋಮೀಟ್ರು, ಕಾಕಣಿಕೆಯಿಂದ 4 ಕಿಲೋಮೀಟ್ರು, ಬಬಲೇಶ್ವರದಿಂದ 6 ಕಿಲೋಮೀಟ್ರ್ 3 ಊರುಗಳನ್ನು ಕೊಡುತ್ತೆ. ಹಾಗೆ ಹಲವಾರು ಪಕ್ಕದ ಊರುಗಳನ್ನು ಕೂಡುವಂಥ ಇದೇ ಸ್ಥಳದಲ್ಲಿ ಅವರು ಐಕ್ಯವಾದಂಥ ಸ್ಥಳ ಇದು. ಸದಾ ಯಾವತ್ತೂ ದೋಣಿಯಲ್ಲಿ ಮುಳುಗಡೆ ಆಗುತ್ತೆ ಕಾರಣಕ್ಕಾಗಿ ಮತ್ತೆ ಅದನ್ನು ಮೇಲುಗಡೆ ಸ್ಥಾಪನೆ ಮಾಡಿದರೆ ಮುಂದೆ ಈಗ ಮಠವಾಗಿ ಪರಿವರ್ತನೆ ಆಗ್ತಾ ಇದೆ. ಅದರ ಎಲ್ಲ ನಿಮಗೆ ಡೀಟೇಲನ್ನು ಕೊಡ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ರಲ್ಲ, ಇದೇ ಸ್ಥಳ.